ಸ್ನೇಹಿತರೆ ನಮಸ್ಕಾರ. ಇದು ಆರ್ ಆರ್ ನಗರದಲ್ಲಿರುವ ಬಿ ಎಮ್ ಎಲ್ ಲೇಔಟ್ ರೋಡಲ್ಲಿ ರಸ್ತೆಯಲ್ಲಿರುವ ಮಿಲನ್ ಹೋಮ್ ಅಪ್ಲಯನ್ಸಸ್ಸಲ್ಲಿ ಈ ದಿನ ಬೆಳಗ್ಗೆ without any licence, B B M P licence ಇವರು ಗ್ಯಾಸ್ ಸಿಲಿಂಡರ್ಗಳನ್ನ ಮಾರಾಟ ಮಾಡ್ತಿದ್ರು. ಹಾಗಾಗಿ ನಮ್ಮ ನ್ಯೂಸ್ ಚಾನಲ್ ಮುಖಾಂತರ ಹೋಗಿ ಅದನ್ನು ಪರಿಶೀಲಿಸಿ ಆರ್ ಆರ್ ನಗರ ಠಾಣೆಗೆ ದೂರನ್ನು ದಾಖಲಿಸಿ ಈ ಅಂಗಡಿನ ಇವತ್ತು ಕ್ಲೋಸ್ ಮಾಡಿಸ್ತಿದ್ದೀವಿ. Without licence, B B M P licence ಇವರು ಸಿಲಿಂಡರ್ಗಳನ್ನ ಸೇಲ್ ಮಾಡ್ತಿದ್ದಾರೆ ಈ ಅಂಗಡಿಯವರು. ಕೂಡಲೇ ಪೊಲೀಸ್ನವ್ರು ಬಂದು ಅದೇನಿದೆಯೋ ಪರಿಶೀಲಿಸಿ ಕೇಸ್ನ ದಾಖಲಿಸಿದ್ದಾರೆ. ಹಾಗೂ ನಮ್ಮ ನ್ಯೂಸ್ ಚಾನಲ್ ಜನಪ್ರತಿಧ್ವನಿ ನ್ಯೂಸ್ ಚಾನಲ್ ಕಡೆಯಿಂದ ಬಿ ಬಿ ಎಂ ಪಿಗೂ ಕೂಡ ನಾವು ಕಂಪ್ಲೇಂಟ್ನ ನೀಡಿದ್ದೀವಿ. ಅವರು ತನಿಖೆ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ.